Hello everyone, welcome back to my YouTube channel Chandana's Happy World. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ನಾನು ಕೆಲವೊಂದು ಪರ್ಸ್ನಲ್ ವಿಷಯನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಮಕ್ಕಳಿಗೆ ಇಷ್ಟ ಆಗುವಂತಹ 1 minute cupcake recipe ಜೊತೆಗೆ ಪ್ರೋಟೀನ್ ಶೇಕ್ ರೆಸಿಪಿನೂ ಕೂಡ ಡೀಟೇಲ್ ಆಗಿ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಫುಲ್ ರೆಸಿಪಿಗೋಸ್ಕರ ನೀವು ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಆಫ್ಟರ್ನೂನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಮಧ್ಯಾಹ್ನದ ಊಟಕ್ಕೆ ಕರ್ಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಉಗುರು ಬೆಚ್ಚ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ನಾನು ದ್ರಾಕ್ಷಿನ ಸೋಕ್ ಮಾಡೋಕ್ಕಿಟ್ಟಿದ್ದೆ. ಸೊ ಅಷ್ಟರಲ್ಲಿ ಅಗಸ್ತನಿಗೆ ಸ್ನಾನನೂ ಕೂಡ ಮಾಡಿಸಿ ದೇವ್ರ ಪೂಜೆನೂ ಕೂಡ ಮಾಡಿಸ್ದೆ. ಸೊ ಮಕ್ಕಳೇ ಹಾಗೆ ದೊಡ್ಡನ ನೋಡಿ ತುಂಬ ಬೇಗನೆ ಕಲ್ತ್ಕೊಬಿಡ್ತಾರೆ. ನಾವು ಯಾವ ಥರ ನಮಸ್ಕಾರ ಮಾಡ್ತೀವಿ ಅದನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಅಗಸ್ತ್ಯ. ಲೋಷನ್ ಎಲ್ಲ ಅಪ್ಲೈ ಮಾಡಿ ರೆಡಿ ಮಾಡಿದ ಮೇಲೆ ನಾನು ಲಂಚ್ ಪ್ರಿಪ್ರೇಷನಿಗೆ ಅಂತ ಬಂದೆ. ಇವತ್ತು ಕರ್ಡ್ ರೈಸ್ ಮಾಡ್ಕೊಂಡಿರೋದ್ರಿಂದ ತುಂಬ ಬೇಗನೆ ಆಗೋಗುತ್ತೆ. ಹಾಗಾಗಿ ನಾನು ಬೇಕಾಗಿರುವಂಥದ್ದೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಇವತ್ತು ಕರ್ಡ್ ರೈಸ್ಗೆ ನಾನು ಬರೀ ದ್ರಾಕ್ಷಿ ಮಾತ್ರ ಹಾಕ್ತಾ ಇದ್ದೀನಿ, ಯಾಕಂದರೆ ದಾಳಿಂಬೆ ಹಣ್ಣು ಇರಲಿಲ್ಲ. ಸೊ ದಾಳಿಂಬೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಹಾಕಿದ್ರೆ. ಸಮ್ಮರ್ ಸೀಸನಲ್ಲಿ ಅನ್ನ ಸಾಂಬಾರ್ಗಿಂತ ಕರ್ಡ್ ರೈಸ್ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಕರ್ಡ್ ರೈಸ್ ಅಂದರೆ ಇಷ್ಟ ಆಗಿಬಿಡತ್ತೆ. ಲಾಸ್ಟ್ ಟೈಮ್ ನಾನು ಏಕಾದಶಿ ಮಿನಿ ವ್ಲಾಗ್ ಮಾಡಿದಾಗ ಕರ್ಡ್ ರೈಸ್ದು ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡಿದ್ದೆ. ಜೊತೆಗೆ ನಾನು ಸಾಬುದಾನ ಪಾಯಸನ ಕೂಡ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರೋದ್ರಿಂದ ತುಂಬ ಜನ ಇಷ್ಟಪಟ್ಟರು. ಹಾಗೆ ರೆಸಿಪಿನ ಕೂಡ ಶೇರ್ ಮಾಡಿ ಅಂತ ಕೇಳಿದರು ಕೆಲವು ಜನ. ಮತ್ತು ನಾನು ಅವತ್ತಿನ ದಿನ ಕರ್ಡ್ ರೈಸಿಗೆ ಆನಿಯನ್ನ ಯೂಸ್ ಮಾಡಿದ್ದೆ. ಸೊ ಸ್ವಲ್ಪ ಜನ ಮೆಸೇಜ್ ಮಾಡಿದರು, ಹಾಗೆ ಒಬ್ಬರು ಕಮೆಂಟ್ ಕೂಡ ಮಾಡಿದರು, ಆನಿಯನ್ನ ಯೂಸ್ ಮಾಡಬಾರ್ದು, ಹಾಗೆಯೇ ರೈಸ್ ಐಟಮ್ನ ಅವತ್ತಿನ ದಿನ ಯೂಸ್ ಮಾಡಬಾರ್ದು, ಅಂದರೆ ತಿನ್ನಬಾರ್ದು ಅಂತ ಹೇಳಿದರು. ಬಟ್ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೆ ಆ ಮಿನಿ ವ್ಲಾಗಲ್ಲಿ. ಏಕಾದಶಿ ದಿನವೇ ಹನುಮ ಜಯಂತಿ ಕೂಡ ಇದ್ದಿದ್ದರಿಂದ ನಾನು ಹನುಮ ಜಯಂತಿಗೆ ಪ್ರಸಾದನ ಪ್ರಿಪ್ರೇಷನ್ ಮಾಡಿ ಕೊಟ್ಟಿದ್ದು. ಹಾಗೆ ನಾನು ಅವತ್ತು ಏಕಾದಶಿಯು ಕೂಡ ಸಪ್ರೇಟಾಗಿ ಅಡುಗೆ ಮಾಡಿದೆ. ಸೊ ಏಕಾದಶಿ ದಿನ ಸಾಬುದಾನ ಹಾಗೆಯೇ ಆಲೂಗಡ್ಡೆ ಯೂಸ್ ಮಾಡ್ಕೊಂಡು ಪ್ರಸಾದ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಅದ್ರದ್ದು ಯೂಸ್ ಮಾಡಿಕೊಂಡು ಕೂಡ ಸಪ್ರೇಟ್ ಸಪ್ರೇಟಾಗಿ ನಾನು ಪ್ರಸಾದನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಮನೆಗಳಲ್ಲಿ ಏನಾದರೂ ದೇವಸ್ಥಾನಕ್ಕೆ ಪ್ರಸಾದನ ಮಾಡಿಕೊಟ್ರೆ ಆ ಪ್ರಸಾದನ ಮನೇಲಿರುವಂಥ ಒಂದು ದೇವರಿಗೂ ಕೂಡ ನಾವು ಇಟ್ಟು ಅಭ್ಯಾಸ. ಹಾಗಾಗಿ ನಾನು ಅವತ್ತು ಕರ್ಡ್ ರೈಸ್ನ ಕೂಡ ಆ್ಯಡ್ ಮಾಡಿ ನಾನು ದೇವರಿಗೆ ನೈವೇದ್ಯನ ಮಾಡಿದೆ. ಸೊ ಅದನ್ನು ನೋಡಿ ಸ್ವಲ್ಪ ಜನ ಕನ್ಫ್ಯೂಷನ್ ಆಗಿದೆ ಅನಿಸ್ತು. ಸೊ ಹಾಗಾಗಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಇದನ್ನು ಕ್ಲಿಯರ್ ಮಾಡಬೇಕು ಈ ಕನ್ಫ್ಯೂಷನ್ ಅಂತ.
ಬಟ್ ಮರ್ತೇ ಹೋಗ್ತಾ ಇತ್ತು ಯಾವುದೇ ಒಂದು ವ್ಲಾಗಲ್ಲಿ ಹೇಳೋದಕ್ಕೆ. ಸೊ ಇವತ್ತು ಕರ್ಡ್ ರೈಸ್ನ ಶೂಟ್ ಮಾಡ್ತಾ ಇದ್ದೀನ, ಸೊ ಹಾಗಾಗಿ ಪಟ್ಟಂತ ನೆನಪಾಯಿತು. ಸೊ ಹಾಗಾಗಿ ಅದನ್ನ ಅಡ್ರೆಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ನಾನು ಕರ್ಡ್ ರೈಸಿಗೆ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲಿಗೆ ನಾನು ಜೀರಿಗೆ, ಸಾಸಿವೆ ಹಾಗೆ ಉದ್ದಿನಬೇಳೆ ಹಾಗೆ ಕಡಲೆಬೇಳೆನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದ್ಮೇಲೆ ಕರಿಬೇವು ಸೊಪ್ಪನ್ನ ಕೂಡ ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿನ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡೋದ್ರಿಂದ ತುಂಬ ಸ್ಪೈಸಿ ಅನಿಸುತ್ತೆ. ಸೊ ಮಕ್ಕಳು ಕೂಡ ತಿಂತಾರೋದ್ರಿಂದ ಸ್ಪೈಸಿನೆಸ್ ಸ್ವಲ್ಪ ಕಡಿಮೆ ಇರಲಿ ಅಂತ ನಾನು ಹಸಿರು ಮೆಣಸಿನ್ಕಾಯಿ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆ ಇಂಗನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಇಂಗನ್ನು ನಾವು ಮಿಸ್ ಮಾಡೋ ಹಾಗೆ ಇಲ್ಲ, ಪ್ರತಿಯೊಂದು ಐಟಮ್ಸಿಗೆ ಕೂಡ ನಾನು ಆಲ್ಮೋಸ್ಟ್ ಹಾಕ್ತೀನಿ ವೆಜ್ ಐಟಮ್ಸಿಗೆ. ತುಂಬಾ ಟೇಸ್ಟಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಹಾಕಿದ ಮೇಲೆ ಹೆಚ್ಚಿರೋವಂಥ ಆನಿಯನ್ ಹಾಗೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ನಾನು ಕರ್ಡನ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಪ್ಯಾಕೆಟ್ನ ಕರ್ಡನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೇಲಿ ಮಾಡಿದ ಕರ್ಡು ಖಾಲಿಯಾಗಿತ್ತು, ಹಾಗಾಗಿ ಪ್ಯಾಕೆಟ್ ಕರ್ಡನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ದ್ರಾಕ್ಷಿ ಹೆಚ್ಚಿರುವಂಥದ್ದು, ಹಾಗೆಯೇ ಒಣ ದ್ರಾಕ್ಷಿನೂ ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಮರ್ತುಬಿಟ್ಟೆ ಗೋಡಂಬಿನ ಫ್ರೈ ಮಾಡುವಂಥದ್ದು, ಸೊ ಹಾಗಾಗಿ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಹಾಫ್ ಟೀ ಕಪ್ಪಷ್ಟು ನಾನು ನೀರನ್ನು ಕೂಡ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲ್ ಆಗಿ ಇಲ್ಲಿ ರೈಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕರ್ಡ್ ರೈಸ್ಗೆ ನಾವು ರೈಸ್ನ ಸ್ವಲ್ಪ ಸಾಫ್ಟಾಗಿ ನಾವು ಬೇಯಿಸ್ಕೊಂಡಿರ್ಬೇಕು. ಒಂದು ವಿಷಲ್ ಜಾಸ್ತಿ ಹಾಕಿಸ್ಕೊಂಡ್ರೆ ಸಾಕಾಗತ್ತೆ. ಸಾಲ್ಟ್ ಏನಾದರೂ ಕಮ್ಮಿ ಹಾಕಿದರೆ ನೀವು ಈ ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ರೀಮಿ ಟೇಸ್ಟಲ್ಲಿರುವಂಥ ಒಂದು ಕರ್ಡ್ ರೈಸ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಲಾಸ್ಟಿಗೆ ಕೊರಿಯಂಡರ್ ಲೀಫ್ನ ಗಾರ್ನಿಷ್ ಮಾಡಿಬಿಟ್ರೆ ಕರ್ಡ್ ರೈಸ್ ರೆಡಿ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಕಾಳು ಬೇಳೆನೆಲ್ಲ ಸ್ಟೋರ್ ಮಾಡಿಟ್ಟಿದ್ನಲ್ಲ ಕಿಚನಲ್ಲಿ, ಅದನ್ನು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡೋಣ ಅಂತ ಬಂದೆ. ಜಾಸ್ತಿ ಬಿಸಿಲಿರುವಂಥ ದಿನ ನೋಡಿ ಈ ಥರ ಕಾಳು ಬೇಳೆನೆಲ್ಲ ಜಸ್ಟ್ 1 ಗಂಟೆ ಇಟ್ಟರೆ ಸಾಕು ಔಟ್ಸೈಡು. ಕಾಳು ಮತ್ತು ಬೇಳೆಯಲ್ಲಿ ಹುಳ ಆಗೋದು ತಪ್ಪತ್ತೆ. ನಾನು ಮಳೆಗಾಲದಲ್ಲಿ ಈ ಥರ ಬಿಸಿಲೆಲ್ಲ ಇರಲ್ವಲ್ಲ, ಸೊ ಕಾಳನ್ನೆಲ್ಲ ಇಡೋದಕ್ಕೆ ಆ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊ ಇಡ್ತೀನಿ. ಸೊ ಕ್ಲೀನಾಗಿ ಪ್ಯಾಕ್ ಮಾಡಿ ಇಲ್ಲ ಏರ್ ಟೈಟ್ ಕಂಟೈನರಲ್ಲಿ ನಾನು ಸ್ಟೋರ್ ಮಾಡಿ ನಾನು ಫ್ರೀಝರಲ್ಲಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ, ಒಂದು ಹುಳನೂ ಕೂಡ ಬರಲ್ಲ. ಇದನ್ನು ನೀವು ಒಂದು ಟಿಪ್ ಅಂತನಾದರೂ ತಿಳ್ಕೊಳ್ಬೋದು. ನಾನು ಲಾಸ್ಟ್ ಒಂದು ವ್ಲಾಗಲ್ಲಿ ನಾನು ಹೇಳಿದ್ದೆ, ಸೆಕೆಂಡ್ ಬೇಬಿಗೆ ನಾನು ಜಾಸ್ತಿ ದಿನ ಬಾಣಂತನ ಮಾಡ್ಕೊಳೋದಕ್ಕೆ ಆಗಲಿಲ್ಲ. ಸೊ ತುಂಬ ಬೇಗನೆ ಬಂದುಬಿಟ್ಟೆ, ಆಲ್ಮೋಸ್ಟ್ ಒಂದು 2 ಕಂಪ್ಲೀಟ್ 3 ಮಂತ್ಸಿಗೆ ನಾನು ಬ್ಯಾಂಗ್ಳೂರಿಗೆ ಬಂದುಬಿಟ್ಟೆ ಅಂತ. ಬಾಣಂತನ ಬೇಗ ಮುಗ್ದಿದ್ದರಿಂದ ಮನೆ ಕೆಲಸ ಎಲ್ಲ ಮಾಡುವಾಗ ಸೊಂಟ ನೋವು ಬರಲ್ವಾ ಅಂತ ಕೇಳಿದರು. ಒಳ್ಳೆ ಕ್ವಶನ್ನ ಕೇಳಿದ್ದಾರೆ ಅನಿಸ್ತು. ಸೊ ಬಾಣಂತನ ಅನ್ನೋದು ನಾವು 3 ತಿಂಗಳಿಲ್ಲ ಅಂದರೆ 5 ತಿಂಗಳು ಇಲ್ಲ 7 ತಿಂಗಳು ಮಾಡಿಕೊಂಡ್ರು ಕೂಡ ಸೊಂಟ ನೋವು ಅನ್ನೋದು ನಾವು 100% ಹೋಗಿಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಸಿ ಸೆಕ್ಷನ್ ಅಥವಾ ನಾರ್ಮಲ್ ಡೆಲಿವರಿ ಆದರೂ ಕೂಡ ಸೊಂಟ ನೋವು ಅನ್ನೋದು ಕಾಮನ್ ಆಗಿರುತ್ತೆ. ಬಟ್ ಕೆಲವೊಂದು ಫುಡ್ಡಿಂದ ನಾವು ಅದನ್ನ ರೆಡ್ಯೂಸ್ ಮಾಡ್ಕೋಬೋದು ಅಷ್ಟೇ. ಅದನ್ನು ಬಿಟ್ಟು ನಾವು ಆರೈಕೆ ಜಾಸ್ತಿ ದಿನ ಮಾಡ್ಕೊಳ್ಳೋದ್ರಿಂದ ಸೊಂಟ ನೋವು ರೆಡ್ಯೂಸ್ ಆಗುತ್ತೆ ಅನ್ನೋದು ತುಂಬಾ ತಪ್ಪು. ಯಾಕಂದರೆ ನಾನು ಫಸ್ಟಿಂದ ವಶಿ ಇದರಲ್ಲಿ ನಾನು 7 ಮಂತ್ಸ್ ತನಕ ಆರೈಕೆ ಮಾಡ್ಕೊಂಡಿದ್ದೆ. ಸೊಂಟ ನೋವು ಅನ್ನೋದು ಈಗ ಹೇಗಿದೆ ಆವಾಗಲೂ ಹಾಗೇ ಇತ್ತು ಅಷ್ಟೇ, ಏನೂ ಚೇಂಜಸ್ ಇರಲಿಲ್ಲ. 2 ಒಂದು 3 ಮಂತ್ಸ್ ಅವರು ನಾವು ರೆಸ್ಟ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಹಾಗೆ ನಾನು ಏನು ಮಾಡಿಕೊಂಡೆ ಅಂದರೆ, ನಮ್ಮ ಕಡೆ ಸೊಂಟ ನೋವಿಗೆ ಹಾಗೆ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗೋದಕ್ಕಂತಲೇ ನಮಗೆ ಮೆಂತ್ಯದ ಹಿಟ್ಟು ಅಂತ ಮಾಡಿಕೊಡ್ತಾರೆ. ಸೊ ಈಗಲೂ ಕೂಡ ನಾನು ಒಂದೊಂದು ಟೈಮ್ ಮಾಡ್ಕೊಳ್ತೀನಿ ಮೆಂತ್ಯದ ಹಿಟ್ಟನ್ನು. ಸೊ ಬಾಡಿ ಹೀಟನ್ನು ಕೂಡ ಅದು ರೆಡ್ಯೂಸ್ ಮಾಡುತ್ತೆ, ಬಾಡಿಲಿರುವಂಥ ಎಕ್ಸಸ್ ಹೀಟನ್ನ ಕೂಡ ರೆಡ್ಯೂಸ್ ಮಾಡುತ್ತೆ. ಹಾಗೆಯೇ ನಮಗೆ ಬೋನ್ಸಿಗೆ ಕೂಡ ತುಂಬಾ ಒಳ್ಳೆಯದು. ಸೊ ನಮಗೆ ಅಂತಲ್ಲ, ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಚಳಿಗಾಲದಲ್ಲೂ ಕೂಡ ಅದನ್ನು ಕನ್ಸ್ಯೂಮ್ ಮಾಡ್ತಾರೆ ತುಂಬ ಮನೆಯಲ್ಲಿ. ಈ ಮೆಂತ್ಯ ಹಿಟ್ಟನ್ನು ನಾವು ಒಂದು ಸತಿ ನಾವು ಮಿಲ್ ಮಾಡಿ ಇಟ್ಕೊಂಡ್ರೆ ಒಂದು 8 to 9 months ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಸೊ ಹಾಗೆ ಹುಳ ಕಟ್ಟೋದು ಎಲ್ಲ ಇರೋದಿಲ್ಲ, ಯಾಕಂದರೆ ಮೆಂತ್ಯ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಇರುತ್ತೆ ಹುಳ ಕಟ್ಟೋದೆಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಂದರೆ ನೆಕ್ಸ್ಟ್ ಊರಿಗೆ ಹೋದಾಗ ಯಾವಾಗಲಾದರೂ ನಾನು ತೋರಿಸ್ತೀನಿ ಡೀಟೇಲಾಗಿ ಅಮ್ಮ ಹೇಗೆ ಹಿಟ್ಟನ್ನು ಪ್ರಿಪೇರ್ ಮಾಡೋದಕ್ಕೆ ಎಲ್ಲದನ್ನು ಕೂಡ ಹೇಗೆ ರೋಸ್ಟ್ ಮಾಡ್ಕೊಳ್ತಾರೆ, ಎಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ತಾರೆ ಅನ್ನೋದನ್ನ ನಾನು ಡೀಟೇಲಾಗಿ ವೀಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ಊರಿಗೆ ಹೋದಾಗ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ, ಹಾಗೆ ತಿನ್ನೋದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಮಕ್ಕಳಿಗೆ ಡೈಲಿ ಮಿಲ್ಕ್ ಶೇಕ್ ಮಾಡಿಕೊಟ್ಟು ಅಭ್ಯಾಸ, ಯಾವ ಫ್ರೂಟ್ಸ್ ಇರುತ್ತೆ ಆ ಫ್ರೂಟ್ಸಲ್ಲೇ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಸ್ಟ್ರಾಬೆರಿ ಇತ್ತು, ಸೊ ಹಾಗಾಗಿ ಸ್ಟ್ರಾಬೆರಿ ಮಿಲ್ಕ್ ಶೇಕ್ನ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಮಕ್ಕಳಿಗೆ ಮಾಡ್ಕೊಳ್ಳೋ ಜ್ಯೂಸ್ ಮತ್ತು ಮಿಲ್ಕ್ ಶೇಕಿಗೆ ಶುಗರ್ನ ಅಷ್ಟು ಹಾಕಲ್ಲ, ಬಟ್ ಸ್ಟ್ರಾಬೆರಿ ಸ್ವಲ್ಪ ಹುಳಿ ಇರೋದ್ರಿಂದ ನಾನು ಶುಗರ್ನ ಯೂಸ್ ಮಾಡಿದ್ದೀನಿ. ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗೋಯಿತು, ಕೂದಲೆಲ್ಲ ತುಂಬಾ ರಫ್ ಅನಿಸ್ತಾ ಇರೋದು. ಸೊ ಹಾಗಾಗಿ ನಾನು ಇವತ್ತು ಮೆಹಂದಿ ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ತಂಪು, ಹಾಗಾಗಿ ಈ ಮೆಹಂದಿ ಪೌಡರ್ಗೆ ನಾನು ಕರ್ಡನ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಮೆಹಂದಿ ಸೊಪ್ಪು ಪೌಡರ್ಗೆ ನಾನು 2 ಟೇಬಲ್ ಸ್ಪೂನ್ ಕರ್ಡನ್ನ ಕೂಡ ಆ್ಯಡ್ ಮಾಡಿ ನಾನು ಇಲ್ಲಿ ಗ್ರೈಂಡ್ನ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಹೋದಾಗ ಮೆಹಂದಿ ಸೊಪ್ಪನ್ನು ತೊಗೊಂಡ್ಬಂದಿದ್ದೆ ಊರಿಂದ. ಸೊ ಅದನ್ನು ನಾನು ನೆರಳಲ್ಲಿ ಒಣಗಿಸ್ಕೊಬಿಟ್ಟು ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈ ಥರ ಪೌಡರ್ ಮಾಡಿಕೊಟ್ರೆ ತುಂಬ ದಿನ ಸ್ಟೋರ್ ಮಾಡ್ಕೊಡ್ಬೋದು ಅಂತ ಅಷ್ಟೇ. ಇಲ್ಲಿ ನಾನು ಮೆಹಂದಿ ಪೌಡರಿಗೆ ಕರ್ಡ್ ಹಾಕಿರೋದ್ರಿಂದ ಕರ್ಡು ಕಂಡೀಷ್ನರ್ ಆಗಿ ವರ್ಕ್ ಮಾಡುತ್ತೆ ಹೇರಿಗೆ, ಜೊತೆಗೆ ಹೇರ್ನ ಸಾಫ್ಟ್ ಮಾಡುತ್ತೆ ಅಂತ ನಾನು ಈ ಥರ ಹಾಕಿದ್ದೀನಿ. ಬೇಕಿದ್ರೆ ನೀವು ಡ್ಯಾಂಡ್ರಫ್ ಏನಾದರೂ ಇದ್ದರೆ ಲೆಮನ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡ್ಯಾಂಡ್ರಫ್ ಇಲ್ಲ ನನಗೆ, ಹಾಗಾಗಿ ನಾನು ಲೆಮನ್ ಆ್ಯಡ್ ಮಾಡಿಲ್ಲ. ಈಗ ನಿಧಾನವಾಗಿ ನಾನು ರೆಡಿ ಮಾಡ್ಕೊಂಡಿರುವಂಥ ಪೇಸ್ಟ್ನ ರೂಟ್ಸಿಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಈ ಮೆಹಂದಿ ಪೇಸ್ಟ್ನ ನಾನು ಕಲರಿಗೋಸ್ಕರ ಅಪ್ಲೈ ಮಾಡ್ತಾ ಇಲ್ಲ. ಸೊ ಯಾರಿಗಾದರೂ ಕಲರ್ ಬೇಕು ಅಂದರೆ ಈ ನ್ಯಾಚುರಲ್ ಆಗಿ ನಾವು ತೊಗೊಂಡಿರುವಂಥ ಮೆಹಂದಿಗೆ ನೀವು ಟೀ ಇರುತ್ತಲ್ಲ, ಸೊ ಟೀನ ಡಿಕಾಕ್ಷನ್ನ ನೀವು ಆ್ಯಡ್ ಮಾಡಿ ನೀವು ಹಾಕೋದ್ರಿಂದ ಒಂದು ಒಳ್ಳೆ ನ್ಯಾಚುರಲ್ ಆಗಿ ನೀವು ಕಲರ್ ಮಾಡ್ಕೊಳ್ಬೋದು ನಿಮ್ಮ ಹೇರ್ನ. ಸೊ ಯಾವುದೇ ಒಂದು ಆರ್ಟಿಫಿಷಿಯಲ್ ಆಗಿ ನೀವು ಹೇರ್ ಕಲರಿಂಗ್ ಮಾಡ್ಕೊಳೋದಕ್ಕಿಂತ ನ್ಯಾಚುರಲ್ ಆಗಿ ಆ್ಯಂಡ್ ಹೆಲ್ತಿ ವರ್ಷನಿಂದ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಬಟ್ ನಾನಿಲ್ಲಿ ಎಕ್ಸಸ್ ಹೀಟ್ ಏನಾದ್ರು ಇದ್ದರೆ ಅದು ರೆಡ್ಯೂಸ್ ಆಗಲಿ ಅಂತ ನಾನು ಮೆಹಂದಿ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಈ ಸಮ್ಮರಲ್ಲಿ ಬಾಡಿ ಹೀಟ್ ಆದಷ್ಟು ಸ್ಕಿನ್ ಕೂಡ ಹಾಳಾಗುತ್ತೆ, ಹಾಗೆ ಹೇರ್ ಫಾಲ್ ಕೂಡ ಆಗುತ್ತೆ. ಹಾಗಾಗಿ ಆದಷ್ಟು ನಾವು ಬಾಡಿ ತಂಪಾಗುವಂತಹ ಒಂದು ಫುಡ್ ಆಗಿರ್ಬೋದು, ಹೋಮ್ ರೆಮಿಡೀಸ್ ಆಗಲಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಡೈಲಿ ಮಕ್ಕಳಿಗೆ ಎಷ್ಟೇ ಒಳ್ಳೆ ಫುಡ್ ಮಾಡಿಕೊಟ್ರೂ ಕೂಡ ಪ್ರೋಟೀನ್ ಪೌಡರಲ್ಲಿ ಸಿಗುವಂಥ ನ್ಯೂಟ್ರಿಯೆಂಟ್ ಯಾವುದೇ ಒಂದು ಫುಡ್ಡಲ್ಲೂ ಕೂಡ ಸಿಗಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ಪ್ರೋಟೀನ್ ಪೌಡರ್ ಖಾಲಿಯಾಗಿರೋದ್ರಿಂದ ಮನೇಲೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಂತಲ್ಲ, ದೊಡ್ಡವರು ಕೂಡ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಆದರೆ ಮಕ್ಕಳಿಗಂತ ಮೇನ್ಲಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪ್ರೋಟೀನ್ ಪೌಡರ್ಗೆ ಬೇಕಾಗುವಂತಹ ಒಂದು ಡ್ರೈ ಫ್ರೂಟ್ಸ್ನ ನಾನು ಕಪ್ ಅಳತೆಲೆ ತೊಗೊಂಡಿದ್ದೀನಿ. ಸೊ ಮುಕ್ಕಾಲು ಕಪ್ಪಷ್ಟು ನಾನು ಬಾದಾಮ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ಡ್ರೈ ಫ್ರೂಟ್ಸ್ನ ಕೂಡ ನಾವು ಮೀಡಿಯಂ ಫ್ಲೇಮಲ್ಲಿ ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಜಾಸ್ತಿನೂ ಕೂಡ ಫ್ರೈ ಆದರೆ ಅಷ್ಟು ಚೆನ್ನಾಗಿರಲ್ಲ, ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ ಹೋಗುತ್ತೆ. ಹಾಗೆ ಕಡಿಮೆನೂ ಕೂಡ ಫ್ರೈ ಆಗಬಾರ್ದು, ಒಂದು ಒಂದು ಹದದಲ್ಲಿ ಫ್ರೈ ಆಗಬೇಕು ಅಂತ ನಾನು ಕ್ಲೀನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಬಾದಾಮ್ ಎಲ್ಲ ಸ್ವಲ್ಪ ಬ್ರೌನ್ ಆಗಿದೆ. ಸೊ ಇವಾಗ ಕರೆಕ್ಟಾಗಿ ಇದು ರೋಸ್ಟ್ ಆಗಿರೋದ್ರಿಂದ ಅದನ್ನು ತೆಗೆದಿಟ್ಕೊಳ್ಬಿಟ್ಟು ನೆಕ್ಸ್ಟು ನಾನು ವಾಲ್ನಟ್ನ ಹಾಕ್ತಾ ಇದ್ದೀನಿ. ವಾಲ್ನಟ್ನ ಇಲ್ಲಿ ಕಾಲು ಕಪ್ಪಷ್ಟು ಹಾಕ್ತಾ ಇದ್ದೀನಿ, ಸಾಕಾಗತ್ತೆ. ಹಾಗೆಯೇ ಗೋಡಂಬಿ ಕೂಡ ನಾನು ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡು ಜೊತೆಗೆ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಪ್ರೋಟೀನ್ ಪೌಡರ್ ಮಾಡಬೇಕಾದ್ರೆ ವಾಲ್ನಟ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ವಾಲ್ನಟ್ ನಮ್ಮ ಮೆಮೊರಿ ಪವರ್ನ ತುಂಬಾ ಇಂಪ್ರೂವ್ ಮಾಡುತ್ತೆ. ಸೊ ಮಕ್ಕಳಿಗಂತ ಮಾಡ್ತಿರೋದ್ರಿಂದ ಮಕ್ಕಳಿಗೆ ಮೆಮೊರಿ ಪವರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನಿಲ್ಲಿ ಕಾಲು ಕಪ್ಪಷ್ಟು ಪಂಪ್ಕಿನ್ ಸೀಡ್ಸ್ ಹಾಗೆ ಕಾಲು ಕಪ್ಪಷ್ಟು ನಾನು ಸನ್ಫ್ಲವರ್ ಸೀಡ್ಸ್ನ ಕೂಡ ಹಾಕ್ಕೊಂಡು ಒಟ್ಟಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವಾಗಲೂ ಕೂಡ ಫೇಮಸ್ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿದೆ ತುಂಬಾ ಒಳ್ಳೆಯದು. ಈ ಎರಡು ಸೀಡ್ಸ್ಗಳಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆ ಡೈಜೆಷನ್ಗೆ ಕೂಡ ಅಷ್ಟೇ ಹೆಲ್ಪ್ ಮಾಡುತ್ತೆ ಇದು. ಸೊ ಮಕ್ಕಳ ಜೊತೆ ದೊಡ್ಡವರಿಗೂ ಕೂಡ ಸೇಮ್ ಪ್ರೊಸೀಜರಲ್ಲಿ ಪ್ರೋಟೀನ್ ಪೌಡರ್ನ ಮಾಡ್ಕೊಳ್ಬೋದು. ಬಟ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಸ್ವಲ್ಪ ಚೇಂಜಸ್ನ ಮಾಡ್ಕೊಳ್ಬೇಕಾಗತ್ತೆ. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ದೊಡ್ಡವ್ರಿಗೆ ಹೇಗೆ ನಾವು ಪ್ರೋಟೀನ್ ಪೌಡರ್ನ ಮನೇಲೇ ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನಾನು ಹಾಫ್ ಕಪ್ಪಷ್ಟು ನಾನು ಓಟ್ಸ್ನ ಕೂಡ ಯೂಸ್ ಮಾಡಿದ್ದೀನಿ. ಸೊ ರೋಲ್ಡ್ ಓಟ್ಸ್ ಆದರೂ ತೊಗೋಬೋದು, ಇಲ್ಲ ಈ ಥರ ಮಾಮೂಲಿ ಓಟ್ಸ್ ಸಿಗುತ್ತಲ್ಲ, ಸೊ ಅದು ಓಟ್ಸ್ ಆದರೂ ತೊಗೋಬೋದು. ಸೊ ಯಾವುದೇ ಒಂದು ತೊಗೊಂಡ್ರು ಕೂಡ ಕ್ಲೀನಾಗಿ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಲೈಟಾಗಿ ರೋಸ್ಟ್ ಮಾಡ್ಕೊಂಡು ತೆಗೆದಿಟ್ಕೊಂಡ್ರೆ ಆಯಿತು. ಸೊ ನೆಕ್ಸ್ಟು ಲಾಸ್ಟ್ ಒನ್ ಪೀನಟ್ನ ಹಾಕ್ತಾ ಇದ್ದೀನಿ. ಸೊ ಕಡಲೆ ಬೀಜ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ನಿಮಗೆಲ್ಲರಿಗೂ ಗೊತ್ತಿದೆ. ಕಡಲೆ ಬೀಜದಲ್ಲಿ ಹೈ ಪ್ರೋಟೀನ್ ಹಾಗೆ ಫೈಬರ್ ಕೂಡ ಇದೆ. ಸೊ ಹಾಗಾಗಿ ತುಂಬಾ ಒಳ್ಳೆಯದು ಮಕ್ಕಳಿಗೆ ಅಂತ ಹೇಳ್ತಾ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಫೈನಲಿ ಪ್ರೋಟೀನ್ ಪೌಡರ್ಗೆ ಬೇಕಾಗಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ನಾನು ರೋಸ್ಟ್ ಮಾಡಿ ಇಟ್ಕೊಂಡಾಗಿದೆ. ಸೊ ಮುಟ್ಟಿದ್ರೆ ಈ ಥರ ಕ್ಲೀನಾಗಿ ಬ್ರೇಕ್ ಆಗಬೇಕು. ಸೊ ಆವಾಗ ಕರೆಕ್ಟಾಗಿ ಒಂದು ರೋಸ್ಟ್ ಆಗಿದೆ ಅಂತ ಅರ್ಥ. ಹಾಗೆ ಇಲ್ಲಿ ಮಖಾನ ಕೂಡ ರೋಸ್ಟ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಬಟ್ ಮಖಾನ ನನ್ನ ಹತ್ರ ಸ್ಟಾಕ್ ಇರಲಿಲ್ಲ. ಮಖಾನದಲ್ಲಿ ಹಾಗೆ ಪೀನಟಲ್ಲಿ ಸಿಮಿಲರ್ ನ್ಯೂಟ್ರಿಯೆಂಟ್ ಇರೋದ್ರಿಂದ ಇಲ್ಲಿ ನಾನು ಮಖಾನ ಬದಲು ಪೀನಟ್ನ ಯೂಸ್ ಮಾಡ್ಕೊಂಡಿದ್ದೀನಿ. ರೋಸ್ಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಒಂದು ಹಾಫ್ ಆನ್ ಅವರ್ ಹಾಗೆಯೇ ರೆಸ್ಟಿಗೆ ಇಡ್ತಾ ಇದ್ದೀನಿ. ಸೊ ಕೂಲ್ ಆದಮೇಲೆ ಸಪ್ರೇಟಾಗಿ ನಾನು ಎಲ್ಲದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಮಕ್ಕಳು ಪ್ರೋಟೀನ್ ಶೇಕ್ನ ಹಾಲಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಕುಡಿಯೋದಿಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೀವೇನಾದರೂ ಫುಡ್ನ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ಸೇರಿಸಿ ನೀವು ಕೊಡ್ಬೋದು. ಇಲ್ಲಾಂದರೆ ಮಕ್ಕಳಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ಬೇಕಾದ್ರೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಪ್ರೋಟೀನ್ ಪೌಡರ್ನ ಹಾಕಿ ನೀವು ಮಿಲ್ಕ್ ಶೇಕ್ ಮಾಡಿಕೊಟ್ರೆ, ಸೊ ಮಿಲ್ಕ್ ಶೇಕ್ ಜೊತೆಗೆ ಪ್ರೋಟೀನ್ ಪೌಡರ್ ಕೂಡ ಮಕ್ಕಳು ಕನ್ಸ್ಯೂಮ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ಪೌಡರ್ ಮಾಡ್ಕೊಳ್ಬೇಕಾದ್ರೆ ಒಂದು ಏಲಕ್ಕಿನ ಸೇರಿಸಿದ್ದೀನಿ. ಸೊ ಫ್ಲೇವರ್ ಕೂಡ ಚೆನ್ನಾಗಿರತ್ತೆ ಅಂತ.
ಹಾಗೆಯೇ ಇದಕ್ಕೆ ನಾನು ಆರ್ಟಿಫಿಷಿಯಲ್ ಯಾವುದೇ ಸ್ವೀಟ್ನೆಸ್ನ ಬಳಸ್ತಾ ಇಲ್ಲ, ಅದ್ರ ಬದಲಾಗಿ ಕಲ್ ಸಕ್ಕರೆನ ಬಳಸ್ತಾ ಇದ್ದೀನಿ. ಸೊ ಕಲ್ ಸಕ್ಕರೆ ಅಂದರೆ ಈ ಥರ ಆರೆಂಜ್ ಕಲರ್ ಇರುವಂಥ ಕಲ್ ಸಕ್ಕರೆನಾದರೂ ಬಳಸ್ಬೋದು, ಇಲ್ಲ ಯಾವುದೇ ವೈಟ್ ನೀವು ಬಳಸ್ಬೋದು. ಬಟ್ ಕಲ್ ಸಕ್ಕರೆ ಬಳಸೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ನೀವು ಆರ್ಗ್ಯಾನಿಕ್ ಜಾಗರಿ ಪೌಡರ್ ಅಂತ ಮಾರ್ಕೆಟಲ್ಲಿ ತುಂಬ ಅವೈಲೇಬಲ್ ಇರುತ್ತೆ, ತುಂಬ ಬ್ರ್ಯಾಂಡ್ಸ್ಗಳದ್ದು. ಸೊ ನೀವು ಅದನ್ನು ಬೇಕಾದರೆ ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಮೊದಲೇ ಹೇಳ್ದಂಗೆ ಅಗಸ್ತ್ಯಂದಲ್ಲಿ ಜಾಸ್ತಿ ದಿನ ರೆಸ್ಟ್ ಮಾಡೋದಕ್ಕಾಗಿಲ್ಲ ಅಮ್ಮನ ಮನೇಲಿ. ಸೊ ಬ್ಯಾಂಗ್ಳೂರಿಗೆ ಬಂದಮೇಲೆ ನಾನು ಪೋಸ್ಟ್ಪಾರ್ಟಮ್ ಬೆಲ್ಲಿನ ರೆಡ್ಯೂಸ್ ಮಾಡ್ಕೊಳೋದಕ್ಕೆ ಒಂದು ಬೆಲ್ಟ್ನ ಯೂಸ್ ಮಾಡಿದ್ದೆ ನಾನು. ಆ ಟೈಮಲ್ಲಿ ಆ ಬೆಲ್ಟು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡ್ತು ಅಂತ ಹೇಳ್ಬೋದು. ಹಾಗೆಯೇ ಕೆಲವೊಂದು ಹೋಮ್ ರೆಮಿಡೀಸ್ನ ಕೂಡ ಟ್ರೈ ಮಾಡಿದ್ದೆ ಬೆಲ್ಲಿ ಫ್ಯಾಟ್ನ ನಾನು ರೆಡ್ಯೂಸ್ ಮಾಡ್ಕೊಳೋದಕ್ಕೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ನಾನು ಬೆಲ್ಟ್ ಹಾಗೆ ನಾನು ಟ್ರೈ ಮಾಡಿರುವಂಥ ಹೋಮ್ ರೆಮಿಡೀಸ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಪೌಡರಿಗೆ ಪುಡಿ ಮಾಡಿಕೊಂಡಿರುವಂತಹ ಕಲ್ಸಕ್ಕರೆ ಪೌಡರ್ನ ಕೂಡ ಸೇರಿಸ್ಕೊಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರೆಡಿಯಾಗಿರುವಂತಹ ಪ್ರೋಟೀನ್ ಪೌಡರ್ನ ನಾನು ಗ್ಲಾಸ್ ಜಾರಿಗೆ ನಾನು ಸ್ಟೋರ್ ಮಾಡಿಕೊಳ್ತಾ ಇದ್ದೀನಿ. ಸೊ ಗ್ಲಾಸ್ ಜಾರಿಗೆ ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು, ಹಾಗೆ ತುಂಬ ದಿನ ಬಾಳಿಕೆನೂ ಬರುತ್ತೆ ಏರ್ ಟೈಟ್ ಕಂಟೈನರ್ ಆಗಿದ್ರೆ. ನಿಮಗೆ ಇಷ್ಟ ಇದ್ದರೆ ಫ್ರಿಡ್ಜಲ್ಲಾದರೂ ಸ್ಟೋರ್ ಮಾಡ್ಕೋಬೋದು, ಇಲ್ಲಾಂದರೆ ಔಟ್ಸೈಡ್ ಆದರೂ ಸ್ಟೋರ್ ಮಾಡ್ಕೊಳ್ಬೋದು. ಈ ಹೋಮ್ ಮೇಡ್ ಪ್ರೋಟೀನ್ ಪೌಡರ್ನ ನಾವು 15 ಟು 20 ಡೇಸ್ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ದಿನ ಪ್ರೋಟೀನ್ ಪೌಡರ್ನ ಯಾವುದೇ ಚಿಂತೆ ಇಲ್ದಲೇ ಯೂಸ್ ಮಾಡ್ಕೊಳ್ಬೋದು. ಇನ್ನೇನು ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗ್ತಿದೆ. ಸೊ ಮಕ್ಕಳು ಏನಾದರೂ ಒಂದು ಮಾಡಿಕೊಡು ಅಂತ ಕೇಳೋದು ಕಾಮನ್ ಆಗಿರುತ್ತೆ. ಸೊ ಮಾಡ್ಕೊಡೋದಕ್ಕೆ ನಮಗೂ ಕೂಡ ಈಸಿ ಆಗಬೇಕು, ಹಾಗೆ ಮಕ್ಕಳಿಗೂ ಕೂಡ ಇಷ್ಟ ಆಗಬೇಕು ತಿನ್ನೋದಕ್ಕೆ. ಸೊ ಅಂಥ ರೆಸಿಪಿನ ಯಾವುದಾದ್ರೂ ಟ್ರೈ ಮಾಡ್ತಾ ಇರ್ತೀನಿ ನಾನು. ಹಾಗಾಗಿ ಇವತ್ತು ಜಸ್ಟ್ 1 ಮಿನಿಟಲ್ಲಿ ಆಗುವಂಥ ಕಪ್ ಕೇಕ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಒಂದು ಬೌಲಿಗೆ 3 ಟೇಬಲ್ ಸ್ಪೂನಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ half table spoon baking powder, 1 table ಸ್ಪೂನಷ್ಟು ಕೋಕೋ ಪೌಡರ್, 1 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್, ಹಾಗೆಯೇ ಹಾಲನ್ನು ಕೂಡ ಸೇರಿಸ್ಕೊಂಡೆ ನಾನು ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೇಕ್ ಬ್ಯಾಟರ್ಗೆ ನಾನು 1 ಟೇಬಲ್ ಸ್ಪೂನಷ್ಟು ಶುಗರ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಶುಗರ್ ಬೇಡ ಅಂದರೆ ನೀವು ಜಾಗರಿ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹನಿ ಕೂಡ ಯೂಸ್ ಮಾಡ್ಕೊಂಡು ನೀವು ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೋದು. ಈ 1 ಮಿನಿಟ್ ಕೇಕ್ನ ಮಾಡ್ಕೊಳೋದಕ್ಕೆ ತುಂಬಾ ಕಡಿಮೆ ಸಮಯ ಹಿಡಿಯುತ್ತೆ, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬ್ಯಾಟರ್ಗೆ ನಾನು ಮಿಲ್ಕ್ನ ಸ್ಟೆಪ್ ಬೈ ಸ್ಟೆಪ್ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಒಮ್ಮೆ ಸೇರಿಸ್ಕೊಂಡ್ರೆ ತೆಳು ಆಗಿಬಿಡತ್ತೇನೋ ಅಂತ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡು ಕೇಕ್ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಬ್ಯಾಟರ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಸೊ ಇದಕ್ಕೆ ನಾನು ಒಂದು ಕಪ್ನ ತೊಗೊಂಡಿದ್ದೀನಿ ಕೇಕ್ ಮಾಡೋದಕ್ಕೆ. ಈ ಟೀ ಕಪ್ಪಲ್ಲೇ ನಾನು 1 ಮಿನಿಟ್ ಕೇಕ್ನ ಮಾಡ್ಕೊಳ್ತಿರೋದ್ರಿಂದ ಬ್ಯಾಟರ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಅರ್ಧ ಬ್ಯಾಟರ್ನ ಹಾಕಿದ ಮೇಲೆ ಇಲ್ಲಿ ನಾನು ಡೈರಿ ಮಿಲ್ಕ್ನ ಮಿಡಲಲ್ಲಿ ಇಡ್ತಾ ಇದ್ದೀನಿ. ಜಸ್ಟ್ 2 ಪೀಸಸ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಕೇಕ್ ಆದಮೇಲೆ ಕೆಲವೊಂದು ಬೈಟ್ನಲ್ಲಿ ಚಾಕ್ಲೇಟ್ ಕೂಡ ಸೇರಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಉಳಿದಿರೋಂಥ ಬ್ಯಾಟರ್ನ ಕೂಡ ಮೇಲೆ ಹಾಕ್ಬಿಟ್ಟು ನಾನು ಒಂದ್ಸತಿ ಕ್ಲೀನಾಗಿ ನಾನು ಕಪ್ನ ಟ್ಯಾಪ್ ಮಾಡ್ಕೊ ಇಟ್ಕೊಳ್ತಾ ಇದ್ದೀನಿ. ಸೊ ಕ್ಲೀನಾಗಿ ಸೆಟ್ ಆಗಲಿ ಅಂತ ಅಷ್ಟೇ. ಈಗ ಇಮಿಡಿಯೇಟ್ ನಾನು ಈ ಕಪ್ನ ನಾನು ಓವೆನಲ್ಲಿ ಇಡ್ತಾ ಇದ್ದೀನಿ. ಸೊ ಪ್ರೀ ಹೀಟ್ ಮಾಡುವಂಥ ನೆಸಸರಿ ಇಲ್ಲ ಇದಕ್ಕೆ.
ಸೊ ನಾರ್ಮಲಾಗಿ ನಾವು ಹೇಗೆ ಇಡ್ತೀವಿ ಹಾಗೆಯೇ ಇಟ್ಬಿಟ್ಟು 1 ಮಿನಿಟ್ ನಾನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಮಿನಿಟ್ಗಿಂತ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೆ, ಹಾಗಾಗಿ ಮಧ್ಯದಲ್ಲಿ ತೆಗಿತಾ ಇದ್ದೀನಿ. ಸೊ 1 ಮಿನಿಟ್ ಸಾಕಾಗತ್ತೆ ಇದನ್ನು ಮಾಡ್ಕೊಳೋದಕ್ಕೆ. ಬಟ್ ಸ್ವಲ್ಪ ಡೌಟ್ ಆಗಿತ್ತು, ಹಾಗಾಗಿ ನಾನು ಅದು 30 ಮಿನಿಟ್ಸ್ ಎಕ್ಸ್ಟ್ರಾ ಇಟ್ಟಿದ್ದೆ. ಬಟ್ 1 ಮಿನಿಟಿಗೆ ಕರೆಕ್ಟಾಗಿ ಕೇಕ್ ರೆಡಿ ಆಯಿತು. ಸೊ ಕೇಕ್ ತುಂಬಾ ರುಚಿಯಾಗಿತ್ತು, ಹಾಗೆಯೇ ತುಂಬಾ ಸ್ಪಾಂಜಿ ಆಗಿತ್ತು. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜಿ ಆಗಿದೆ ನೋಡಿ. ಸೊ ಜಸ್ಟ್ 1 ಮಿನಿಟಲ್ಲಿ ಇಷ್ಟು ಚೆನ್ನಾಗಿ ಕೇಕ್ನ ಮಾಡ್ಕೊಳ್ಬೋದು ಅಂದರೆ ಯಾರು ತಾನೇ ಮಾಡ್ಕೊಡಲ್ಲ. ಸೊ ಕೇಕ್ ಮಾಡಬೇಕಾದ್ರೆ ನಾವು ಚಾಕ್ಲೇಟ್ನ ಕೂಡ ಮಧ್ಯದಲ್ಲೇ ಆ್ಯಡ್ ಮಾಡಿರೋದ್ರಿಂದ ಕೆಲವೊಂದು ಬೈಟಲ್ಲಿ ಚಾಕ್ಲೇಟ್ ಕೂಡ ಸೇರಿತ್ತು. ಓಕೆ ಫ್ರೆಂಡ್ಸ್, ಕೊನೆ ತನಕ ವೀಡಿಯೋನ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until take care, bye.